ಬರೇ ಯೂರಿಯಾದ ಗೊಬ್ಬರ ಇಟ್ಟಿತ್ತು ನೋಡಿ ನಮ್ಮ ಬುದ್ಧಿಗಲ್.
ಹಾಂ ರೀ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಾವು ಈ ಬೆಳಗಾವಿ ರಸ್ತೆ ದಾಟಬೇಕಾದ್ರೆ ಒಂದು ಹಳ್ಳಿ ಬರುತ್ತೆ. ಸೊ ಇಲ್ಲಿ ಅಜ್ಜ ಅವರಿದ್ದರು, ಅಜ್ಜ ಅವ್ರನ್ನ ಮಾತಾಡ್ಸೋಣ. ಇಲ್ಲಿ ಎಮ್ಮೆಯನ್ನು ಮೇಯ್ಸ್ಲಿಕ್ಕೆ ಬಿಟ್ಟಿದ್ದಾರೆ. ಅಜ್ಜ ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ರೀ?
ನಿಂಗಪ್ಪ ರೀ.
ಎಷ್ಟು ವಯಸ್ಸು ರೀ ನಿಮ್ಗೆ?
ನಮಗೆ 65.
65. ಹಂಗೆ ಅನ್ಸಂಗಿಲ್ಲ ಆ್ಯಕ್ಚುಲಿ. ಈಗ ಗಟ್ಟಿದ ರೀ, ಹೆಂಗೆ ನಿಮ್ಗೆ ಮೊದಲಿನ ಆಹಾರ ಫುಡ್ ಹಂಗೆ ಹಂಗಿತ್ತು ನಿಮ್ದು?
ಮೊದಲಿಂದ ಆಹಾರ ಎಂತಾದ್ರಿ, ಈಗಿಂದ ಎಂತಾದ?
ಏನ್ರ ಈಗ 20-30 ವಯಸ್ಸಾದ ಕೂಡಲೇ ಹುಡುಗರು ಬ್ಯಾಸರ್ತಾರ, ಈಗ ಕೆಲಸ ಮಾಡೋದಿಲ್ಲ.
ಏನು ಮಾಡ್ತಾರೆ?
ತೋಟದಾಗ ಕೆಲಸ ಮಾಡಂಗಿಲ್ಲ ಈಗ.
ಏನು ನೀಗ್ತೈತಿ ಈಗಿನ ಮಂದಿಗೆ?
ಹಾಂ ರೀ. ನಿಮ್ಮ ಕಾಲದಾಗ ಈ ತಿನ್ನುವಂಥ ವಸ್ತುಗಳು ಹೆಂಗಿದ್ದು ಅಂತ?
ಆಗಿಂದ ಆಹಾರ ಚಲೋ ಇತ್ತು ರೀ.
ಅವಾಗ ಈ ಔಷಧಿ ಎಲ್ಲ ಬಡಿತಿದ್ರಿ?
6 ತಿಂಗಳು ಬೆಳೆ.
ಹಾಂ.
ಔಷಧ ಇರಾಕಿಲ್ಲ ಅವಾಗ. ಬರೇ ಯೂರಿಯಾದ ಗೊಬ್ಬರ ಇಟ್ಟಿತ್ತು ನೋಡಿ ನಮ್ಮ ಬುದ್ಧಿಗಲ್.
ಹಾಂ ರೀ.
ಅಲ್ಲಿಂದ ಇತ್ತ ಎಲ್ಲ ಥರ ಆತು ಔಷಧ. ಗೊಬ್ಬರ 12 ನಮೂನಿ, ಎಣ್ಣೆ ಏನೆಲ್ಲ ಬಂತ್ರಿ.
ಹಾಂ ಹಾಂ ಹಾಂ.
ಕೊತ್ತಂಬರಿ ಸಬ್ಬಸಿಗೆ ವಾಸ ಬಿಡಿದ್ರಿ. ಈಗೇನು ವಾಸ ಬಿಡ್ತೈತ್ರಿ?
ಬರೋಬರ್.
ಬೇಕಾದಂಥ ಕಾಯಿಪಲ್ಯ ತಂದ್ರು ರುಚಿನ ಆಗುದಿಲ್ಲ.
ಹ್ಞೂ ಹ್ಞೂ ಎಷ್ಟ್ರಿ ಸಾಲಿ ಎಷ್ಟಾಗೈತಿ ನಿಮ್ದು?
ಮೊದಲಿನ ನಮ್ಮ ಸಾಲಿ ಆಗಿಲ್ರಿ.
ಆಗಿಲ್ರಿ.
ಏನು?
ಏನ್ರಿ, ಏನು ವ್ಯವಸಾಯ ಮಾಡ್ತೀರಿ ನೀವು?
ಮೊದಲು ಒಂದು ಗೆರಿ ಹಾಕಿಲ್ಲ ನಾವು.
ಹಾಂ, ಬರೋ.
ನಾವು ಇದ ನೋಡಿ ಇದ ತೆಗ್ದ.
ಹಾಂ ರೀ. ಅಂದ್ರೆ ಈಗ ಬೆಳಿಗ್ಗೆ ಸಾಯಂಕಾಲ ಹಿಂಗೆ ಇರ್ತೈತ್ರಿ ನಿಮ್ದು ಎಮ್ಮೆ ಅಂತ ಮೇಯ್ಸೋದೆಲ್ಲ?
ಎಮ್ಮಿ ಮೇವು ತರುದು, ಎಮ್ಮಿ ಮೇಯ್ಸೋದು.
ಹಾಂ ಹಾಂ.
ಇದ ತೆಗ್ದ.
ಬರೋಬ್ರಿ. ಎಷ್ಟ್ದಾವ್ರಿ ಎಮ್ಮೆ?
ಇದು ಒಂದ ಎಮ್ಮಿ ಕರ ಐತ್ರಿ. ಮೊದಲ ಕುರಿ ಪರಿ ಎಲ್ಲ ಮಾಡಿ ಬಂದ್ರು ನಾವು.
ಹಾಂ ರೀ, ಕುರಿಗಳು ಇದ್ದು ನಿಮ್ಮ?
ಇದ್ದು.
ಹಾಂ ಹಾಂ, ಬರೋಬ್ಬರಿ. ಈ ದಿನ ನೀವು 2 ತಾಸು ಎಮ್ಮೆ ಮೇಯ್ಸಕ್ ಬಿಡ್ತೀರಿ?
ಚೆಂಚ ನಾನು ಅತ್ತ ಹೊಲಕ್ಕ ಬರ್ತೀವಿ.
ಹಾಂ, ಅಂದ್ರೆ ಏನ ನಿಮ್ಗೆ ಯಾವಾಗ ಸಡು ಸಿಗ್ತೈತಿ ಒಟ್ಟು ಎಮ್ಮೆ ಹಿಂಗೆ ಬಿಟ್ಕೋದು, ಅವ್ರಿಗೆ ಮೇವು ಎಲ್ಲ ಮೇಯ್ಸ್ ಬಿಡೋದು ಒಟ್ಟು.
ಊಟ ಮಾಡ್ಕೊಳ್ಳೋದು, ಬರೋದು.
ಬರೋಬ್ಬರಿ. ಈಗ ಮೊದಲು ನಿಮ್ಗೆ ಈಗ ಏಳನೇಂತೆ ಆದ ಕೂಡಲೇ ನೌಕರಿ ಬರ್ತಿತ್ತು, ಹೌದಾ?
ಬರ್ತಿತ್ತಲ್ಲ.
ಬರ್ತಿತ್ತಲ್ರಿ.
ಏಳನೇಂತ್ಯಾರ ಎಲ್ಲಿದ್ರಿ ಮೊದಲು ಸಾಲಿ ಇಲ್ದ ಮಿಂಟ್ರಿಯಾಗ ಮಾಡಿ ಬಂದಾರ ನಮ್ಮವ್ರನ್ನ, ನಮ್ಮ ಕಾಕ.
ಈಗ ನಿಮ್ಮ ಜೋಡಿ ಇದ್ದವ್ರ, ನಿಮ್ಮ ಕಾಕನ ಮಕ್ಳ, ದೊಡ್ಡಪ್ಪನ ಮಕ್ಳ ಹಿಂಗೆ ಯಾರ ನೌಕರಿ ಹೋಗ್ಯಾರನ್ರಿ ನಿಮ್ಮ ಕಾಲ್ದಾಗ?
ನಮ್ಮ ಕಾಕನ ಮಗ ಹೋಗಿದ್ರಿ.
ಹಾಂ ರೀ.
ಅವ ಮುಗಿಸಿ ಬಂದು 20 ವರ್ಷ ಆತು.
ಬರೋಬರ್. ಮುಗಿಸ್ ಬಂದ 20 ವರ್ಷ ಆತ್ರಿ.
ಈಗ ನಮ್ಮ ಮಗ ಹೋಗಿದಾನ್ರಿ.
ಏನು ನೌಕರಿ ಮಾಡ್ತಾರ?
ಅವ CRPFದಾಗ.
CRP. ಹೆಂಗೆ ಅನ್ಸತ್ರಿ, ಹೆಂಗೆ ಖುಷಿ ಆಗ್ತೈತಿ ನಿಮ್ಗೆ? ಎಷ್ಟು ಎಷ್ಟು? ಹಾಂ, ಯಾಕಂದ್ರೆ ರೀ ಈಗ ನೀವು ಸಾಲಿ ಕಲ್ತಿಲ್ಲ, ಸೊ ನೀವೆಲ್ಲ ಈ ಬೇಸಾಯದ ಮ್ಯಾಲ ನೀವು ಹೊಟ್ಟೆ ತುಂಬ್ಕೊಂಡು ಜೀವನ ನಡೆಸಿದ್ರಿ. ಅವರೆಲ್ಲ ಸಾಲಿ ಕಲ್ತ ಮುಂದೆ ಹೆಂಗೆ ನಿಮ್ಗೆ ಕಷ್ಟ ಅನಿಸ್ತ?
ಅವನ ಸಾಲಿ ಕಲಿಸಿದ್ರಿ, ಇರಾವ ಒಬ್ಬದಾಣ ಅಂತೇಳಿ ಅವ ಹಿಂಗ ಅಡ್ಡಾಡುವ, ಅವ್ ಕುರಿ ಕಾಯಕ್ಕೂ ಹೋಗುವ, ಸಾಲಿನೂ ಮಾಡುವ.
ಹಾಂ.
ಕುಲ.
ನಿಮ್ಗೆ ಹೆಂಗ ಅನಿಸ್ತೈತ್ರಿ, ನೌಕರಿ ಹೋದ್ರ ಚಲೋನೋ ಏನ ತೋಟದಾಗ ಮಾಡ್ಕೊಂಡಿರೋದು ಚಲೋನೋ ಅಂತೇಳಿ?
ಯಾವ್ದು ಯಾವ್ದು ಮಾಡಿದ್ದೆಲ್ಲ ಚಂದ ಬಿಡ್ರಿ.
ಅವ್ರ ಸಾಲಿ ಕಲ್ತಾಗ. ಚಂದ ರೀ.
ಅದಕ್ಕೇನು.
ಹಾ ಹಾ ಈಗ ನೀವು
ಕುಲ ಅಡ್ಡಾಡ್ರೆ ಏನ್ ಸಿಗುದೈತಿ?
ಹೌದೌದು, ಅಂದ್ರೆ ಈಗಿನ ಮಂದಿ ಏನಾಗೈತ್ರಿ, ಫ್ಯಾಷನ್ ಅಡ್ಡಾಡ್ತೈತಿ ಗೊತ್ತ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಗೊತ್ತ?
ಈಗಿನ ಮಂದಿ ಏನ್ ಮಾಡ್ತಾರ್ರಿ?
ಹಾ ಹಾ
ಊರಾಗ ಅಡ್ಡಾಡ್ಕೊಂತ. ನಮ್ಮ ಹುಡುಗ ಒಂದ ದಿನ ಊರಾಗ ಅಡ್ಡಾಡಿಲ್ಲ.
ಹಾನ್ ರೀ.
ಹೋದ್ರ ಸಾಲಿ ಹೋಗವ.
ಇಲ್ಲ ಅಂತಂದ್ರ ನಿಮ್ ಕೂಡ ಕೆಲಸ.
ಕುರಿ ಬರವ, ಇಲ್ದ್ರ ಮರಿಗಳು ಮೇಸವ.
ಹಾ ಹಾ ಹಾ
ಈಗ ಒಂದ್ 16 ವರ್ಷ ಆತ್ರಿ ಹೋಗಿ ಅವ.
ಹೆಂಗ ಅನ್ಸೈತಿ ನಿಮ್ಗೆ? ಖುಷಿ ಅನ್ಸತ್ರಿ? ಎಲ್ಲ ಊರಾಗೆಲ್ಲ ಕೇಳ್ತಿರ್ತಾರೆ ಈಗ ನಿಮ್ಮ ಮಗನ ಬಗ್ಗೆ.
ಅಂತಾರಲ್ರಿ.
ಹಾನ್ ರೀ.
ನೀವು ಸಾಲಿ ಹೆಂಗ್ ಕಲಿತ, ಹೆಂಗ್ ಹೋದ ಅನ್ನು ಅಂತ ಇನ್ನ ತಕ ಅದ ಸುದ್ದಿನ ಮಾತಾಡತ್ತಿರ ಅಲ್ಲಿ ಎಮ್ಮಿ ಎಮ್ಮಿ ಇದ ಊರು ತಳನೈತಿ.
Correct. ನಿಮ್ ಖುದ್ದು ಊರು ಯಾವ್ದ್ರಿ? ತಳ್ಳಟ್ಟಿ ರೀ.
ನೀವು ಯಾವ್ರಿ?
ನಮ್ದ ಮೂಡಲಗಿರಿ ಅಜ್ಜಾರ. ಹಂಗ ನಾವು ಈ ಎಮ್ಮಿ ಕಾಯೋದು ಕಾಯೋರು, ಆಮೇಲೆ ಇವತ್ತು ಅರ್ಧ ಬೇಸಾಯ ಮಾಡವ್ರ, ಅವ್ರನ್ನೆಲ್ಲ ಹಿಂಗ ಇಂಟರ್ವ್ಯೂ ಮಾಡ್ತಿರ್ತೀವಿ ನಾವು. ಯಾಕಂದ್ರೆ ಆಗಿನ ಕಾಲ ನಮಗ ಸಿಗಂಗಿಲ್ಲ.
ಆಗಿನ ಕಾಲ ಏನ್
ಸಿಗೋದಿಲ್ರಿ ಅಂತ ನಾವು ಹಂಗ ಮೆಲಕ್ ಹಾಕ್ತಿರ್ತೀವಿ ನಿಮ್ಮಂಥವ್ರ ಹಿರಿಯರ ಜೊತೆ. ಒಳ್ಳೇದಾಗಲ್ರಿ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಲ ಇರಲಿ ಅಂತ ಹೇಳ್ತಾ, ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು, ಧನ್ಯವಾದ.